ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೋಡಿರಿ, ಇಲ್ಲೇ ಇವತ್ತಿನ ವಿಡಿಯೋ ಒಳಗೆ ನಾನು ಸಿಂಪಲ್ಲಾಗಿ ಮತ್ತು ಅಗದಿ ಹೆಲ್ದಿಯಾಗಿ ಬೇಬಿ ಫುಡ್ನ ಹೆಂಗೆ ರೆಡಿ ಮಾಡೋದು ಅನ್ನೋದನ್ನು ತೋರ್ಸಾತೇನೆ ನಾನು. ನೋಡಿರಿ, ಇದನ್ನು ಈ ಫುಡ್ನ 6 ತಿಂಗಳ ಮೇಲ್ಪಟ್ಟ ಬೇಬಿಯಿಂದ ಹಿಡ್ಕೊಂಡು ನಾವು 3 ವರ್ಷದ ಮಗುವರೆಗೇನು ಬೇಕಾದಂಗೆ ತಿನ್ನಿಸ್ಬೋದು, ನಡಿತೈತಿ. ನೋಡಿರಿ, ಇಲ್ಲೇ ಫಸ್ಟ್ನೇದಾಗಿ ನಾನು ಒಂದು ಬೌಲ್ಗೆ ಆಗಿರ್ಬೋದು, ಒಂದು ನಾನು ಈಗ ಇದ್ರೊಳಗನ ಮಾಡ್ಕೊಳ್ಳೋದ್ರಿಂದ ನಾನು ಇದೇ ಪಾತ್ರೆ ಒಳಗನ ಡೈರೆಕ್ಟಾಗಿ ಅಕ್ಕಿ ಮತ್ತು ತೊಗರಿ ಬೇಳೆ ಮತ್ತು ಇನ್ನೊಂದು ಯಾವುದಂತಂದ್ರೆ ಹೆಸರು ಬೇಳೆನ ಮೂರೂ ಸೇರಿಸಿ ಹಾಕ್ಕೊಂಡು ನೀರು ಹಾಕಿಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳತ್ತೇನೆ ನಾನು ಫಸ್ಟ್. ನೋಡಿರಿ, ಇಲ್ಲಿ ಒಂದು 2-3 ಬಾರಿ ವಾಶ್ ಮಾಡ್ಕೋಬೇಕಾಕೈತಿ. ಯಾಕಂತಂದ್ರೆ ನಾವು ಹೊರಗಡೆ ಬೇಳೆ ಮತ್ತು ಅಕ್ಕಿ ತರೋದ್ರಿಂದ ಅದಕ್ಕೆಲ್ಲ ಪೌಡ್ರದು ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಹುಳ ಆಗಬಾರ್ದು ಅಂತಂದು. ಹೀಗಾಗಿ ನಾವು 2-3 ಬಾರಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿರಿ, ಇಲ್ಲಿ ಒಂದು 2-3 ತಾಸು ನೆನೆಯಾಕೆ ಇಟ್ಟಿದ್ದೆ ನಾನು. 2-3 ತಾಸು ಆದಮೇಲೆ ಈ ಥರ ಎಲ್ಲ ನೆನೆದಿತ್ತು. ಅದಾದಮೇಲೆ ವಾಪಸ್ಸು ಮತ್ತು ಇನ್ನೊಂದು ಸ್ವಲ್ಪ ನೆನಿಲಿ ಅಂತ ಅಂದ್ಕೊಂಡು, ಹೆಂಗೋ ಸಾಯಂಕಾಲ ಮಾಡೋದ್ರಿಂದ ನಾನು ಮಾರ್ನಿಂಗ ನೆನೆ ಹಾಕಿಟ್ಟಿದ್ದೆ. ನೋಡಿರಿ, ಇವಾಗ ಸಾಯಂಕಾಲ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸಾಯಂಕಾಲದವರೆಗೇನು ಇಷ್ಟೆಲ್ಲ ನೆನೆದಾವ, ಪೂರ್ತಿಯಾಗಿ ನೆನೆದಾವ. ನೋಡಿ ಫ್ರೆಂಡ್ಸ್, ಅಕ್ಕಿ ಮತ್ತು ಬೇಳೆನ ನೆನೆಸಿದ ನೀರನ್ನು ನಾನು ರಿಮೂವ್ ಮಾಡಿಬಿಟ್ಟು ಮತ್ತು ವಾಪಸ್ ಹೊಸ ನೀರು ಹಾಕ್ಕೊಂಡು ಬೇಯಿಸ್ಕೊಳತ್ತೇನೆ ನಾ ಇವಾಗ ಇದನ್ನು. ಫಸ್ಟ್ನೇದಾಗಿ ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ನಾವು ಜೀರಿಗೆ ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಕರಿಮೆಣಸಿನ ಪೌಡ್ರ್ ಕೂಡ ನಾನು ಇದಕ್ಕೆ ಹಾಕ್ಕೊಳತ್ತೇನೆ. ನೋಡಿ ಫ್ರೆಂಡ್ಸ, ಇವಾಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ನ ಬಾಯಿ ಹಾಕ್ಕೊಂಡು ಒಂದು 5-6 ವಿಸಿಲ್ ಆಗುತ್ತಾ ನಾವು 5-6 ವಿಸಿಲ್ ಹೊಡೆಸ್ಕೋಬೇಕಾಗ್ತೈತಿ. ನೋಡಿರಿ, ಇವಾಗ 5-6 ವಿಸಿಲ್ ನಂತರ ಈ ಥರ ಎಲ್ಲ ಫುಲ್ಲಾಗಿ ಕುದ್ದೈತಿ ಇದು. ಯಾವ ಥರ ಅಂತಂದ್ರೆ ರೈಸ್ ನಾವು ಸ್ವಲ್ಪ ಮಿಜ್ಜಿ ಮಿಜ್ಜಿಯಾಗಿ ರೇಷನ್ ಅಕ್ಕಿ ರೈಸ್ ಹೆಂಗೆ ಮಾಡಿರ್ತೀವಲ್ಲ ಆ ಥರ ಇದು ಪೂರ್ತಿಯಾಗಿ ಕಿಚಡಿ ಥರ ರೆಡಿ ಆಗೈತಿ. ನೋಡಿರಿ, ಇವಾಗ ಇದು ರೆಡಿ ಆಗೈತೆ ಅಂತಲೇ ಹೇಳ್ಬೋದು. ಈಗ ಇವಾಗ ಇದನ್ನು ನಾವು ಬೇಬಿಗೆ ತಿನ್ನಿಸೋದ್ರಿಂದ ಸ್ವಲ್ಪ ಸ್ಮ್ಯಾಶರ್ದಿಂದ ಸ್ಮ್ಯಾಶ್ ಮಾಡ್ಕೋಬೋದು. ಪೂರ್ತಿಯಾಗಿ ಈ ಥರ ಸ್ಮ್ಯಾಶ್ ಮಾಡಿಬಿಟ್ರೆ ಬೇಬಿಗೆ ಅವು ಬಾಯಿ ಒಳಗೆ ಸಿಗ್ತಿರಂಗಿಲ್ಲ, ಡೈರೆಕ್ಟಾಗಿ ತಿನ್ನಲಿಕ್ಕೆ ಚಲೋ ಅನ್ನಿಸ್ತೈತಿ. ನೋಡಿರಿ, ಈ ಥರ ಕಿಚಡಿ ಮಾಡ್ಕೊಂಡ್ಬಿಟ್ರೆ ಮತ್ತು ಉಪ್ಪು ಏನಾರ ಕಡಿಮೆ ಆಗಿದ್ರೆ ಸ್ವಲ್ಪ ಮ್ಯಾಗ ಉಪ್ಪನ್ನು ಹಾಕೋಬೋದು ನಾವು, ನಡಿತೈತಿ. ಫ್ರೆಂಡ್ಸ್, ಇವಾಗ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಬೇಬಿ ಕೊಡಾತೇನಿ.